Hi, welcome back to my channel. ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ನಾ ಟಿಫನ್ ತಿಂದು ಮನೆ ಹತ್ರ ಬೋರ್ ಆಗ್ತಿತ್ತು ಅಂತ ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತ ಬರ್ತಾಯಿದ್ದೀವಿ. ಹಂಗೆ ನಾನು ಕಾಲೇಜ್ ಬಂಕ್ ಹಾಕಿ ನಮ್ಮಮ್ಮನ ಆಫೀಸ್ ರಜಾ ಮಾಡಿಸಿ ಹಂಗೆ ಓಡಾಡ್ಕೊಬರೋಣ ಅಂತ ಬರ್ತಾಯಿದ್ದೀವಿ. ನಮ್ಮಮ್ಮನೂ ನಮ್ಮ ಚಿಕ್ಕಿ ಹೋಗ್ತವ್ರ ಮುಂದೆ. ನೋಡಿ, ಬದನೆಕಾಯಿ ಗಿಡ, ಗುಂಡು ಬದನೆಕಾಯಿ ನಗ್ತೈತೆ. ಹಸು ಏಕಾಂತದಲ್ಲಿ ಹುಲ್ ತಿಂತೈತೆ. ಮಳೆ ಎಲ್ಲ ಹುಯ್ದ್ಬಿಟ್ಟು ಮರದಲ್ಲಿರೋ ಕೊಂಬೆ ಎಲ್ಲ ಬಿದ್ದೋಗ್ಬಿಟ್ಟೈತೆ. ಮೋಡ ಕವಿದ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ಲ? ಮೋಡ, ಈ ಗ್ರೀನರಿ, ಮರ ತುಂಬ ಚೆನ್ನಾಗಿ ಕಾಣ್ತೈತೆ. ಮಳೆ ಹುಯ್ದ್ಬಿಟ್ಟು ಮರದ ಕೊಂಬೆ ಎಲ್ಲ ಮುರ್ಕೊಂಬಿಟ್ಟು ಪಾಪ ಮರ ಎಲ್ಲ ರೆಸ್ಟ್ ಮಾಡ್ತೈತೆ ಫ್ರೆಂಡ್ಸ್. ಇದು ಗೆಣಸಿನ ಗಿಡ, ಇನ್ನೂ ಚಿಕ್ಕ ಚಿಕ್ಕ ಐತೆ, ಇನ್ನೂ ಬಲಿಬೇಕಿದು. ಇದು ಅಡಿಕೆ ತೋಟ. ನಮ್ಮಮ್ಮವ್ರು ಕಾಣ್ತಾ ಇಲ್ಲ, ಓಡೋಗ್ತಾ ಇದ್ದೀನಿ. ಎಲ್ಲವರ ಭಯ ಬೇರೆ ಆಗ್ತೈತೆ. ಕೊನೆಗೂ ಇಲ್ಲಿ ಸಿಕ್ಕಿದ್ರು. ಏನು ಹಿಡ್ಕೊಂಡು ಹೋಗ್ಬೇಕಾದ್ರೆ ಮಶ್ರೂಮ್ ಕಾಣ್ತು, ಬಟ್ ಇದು ನಾವು ತಿನ್ನೋ ಮಶ್ರೂಮ್ ಅಲ್ಲ, ಯಾವುದೋ ಬೇರೆ ಅನಿಸುತ್ತೆ. ನೈಟ್ ಮಳೆ ಹುಯ್ದು ಚಿಕ್ಕ ಚಿಕ್ಕ ಗುಂಡಿ ಎಲ್ಲ ಕೆರೆ ಆಗ್ಬಿಟ್ಟೈತೆ. ಮರ ರೆಸ್ಟ್ ಮಾಡ್ತೈತೆ. ಬಿಸಿಲು ಬಂದು ಮಳೆ ಬಂದು ಬಿಸಿಲಲ್ಲಿ ಒಣಗಿ ಮಳೇಲಿ ಮುರಿದೋಗಿ ಈ ಮರ ಬಿದ್ದೋಗಿ. ಅಲ್ಲಿ ತೋರಿಸಿದ ನೀರು ಸ್ವಲ್ಪ ಸ್ವಲ್ಪನೇ ಬಂದು ಫುಲ್ ಅಲ್ಲಿ ತನಕ ಹೋಗ್ಬಿಟ್ಟೈತೆ. ನೈಲ್ ನದಿ ಉದ್ದವಾಗೈತೆ ಅಂತ ಇಲ್ಲಿ ನಮ್ಮೂರಲ್ಲಿ ಉದ್ದಾಗ್ಬಿಟ್ಟೈತೆ. ಜುಯ್ ಅಲ್ಲಿಂದ ನದಿ ಎಲ್ಲ ನೀರು ಇಲ್ಲಿ ತನಕ ಹೋಗ್ಬಿಟ್ಟೈತೆ. ಅದು ನೈಲ್ ನದಿ, ಇದು ನಮ್ಮೂರ ನದಿ. ಚಿಟ್ಟೆ ಕೂತ್ಕೊಂಡೈತೆ. ಚಿಟ್ಟೆ ಕೂತ್ಕೊಳ್ಳೋಕೆ ಬಿಡ್ತಾ ಇಲ್ಲ. ಅದು ಫ್ರೆಂಡ್ ಕರ್ಕೊಂಡು ಹೋಯ್ತು ಜೊತೆಲಿ. ಇಲ್ಲ, ಇದು ಸಿಕ್ತು. ಅದು ನನ್ನ ಸೌಂಡ್ ಕೇಳಿಸ್ಕೊಂಡೆ ಹೊಂಟೋಯ್ತು. ಇನ್ನೊಂದು ಚಿಟ್ಟೆ ಒಂದು ನೋಡ್ತಿದ್ರೆ ಒಂದು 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 ಒಂದು. ಹಾಗೆ ಸುತ್ತಾಡ್ಕೊ ಬರೋಣ ಅಂತ ಬಂದ್ವಿ. ನೋಡಿ, ಅಲ್ಲಿ ತೋರ್ಸೋನಲ್ಲ ನೈಲ್ ನದಿ ಅಂತ ಹೇಳ್ಬಿಟ್ಟು ಕೆರೆ ಇಲ್ಲಿ ಫುಲ್ ಎಂಡು, ಇಲ್ಲಿ ಅಲ್ಲಿ ಸ್ಟಾರ್ಟು, ಇಲ್ಲಿ ಎಂಡು. ಸುತ್ತಾಡ್ಕೊಂಬರೋಣ ಅಂತ ಹೇಳಿದ್ರೆ ನೋಡಿ, ಅವ್ರು ನಮ್ಮಮ್ಮ ಸೊಪ್ಪು ಕಿತ್ಕೋತವ್ರು ಇಬ್ಬರು. ನೋಡಿ, ಸೊಪ್ಪು ಅನ್ಗೊನೆ ಸೊಪ್ಪು. ಕಡೆಗೂ ನನಗೂ ಒಂದು ಸೊಪ್ಪು ಸಿಕ್ತು.
ಕೀಳ್ತಾ ಇದ್ರೆ ಉದ್ದ ಬರ್ತಾನೆ ಐತೆ. ಐ, ಚಿಕ್ಕ ಚಿಕ್ಕ ದೊಡ್ಡ ಸಿಕ್ತು. ಕಡೆಗೂ ಇಷ್ಟು ಸಿಕ್ತು. ಕೀಳೋದು ಬೇಡವಾ? ಬೇಡ. ಅಯ್ಯೋ, ನನ್ನ ಕೈ ಇಟ್ಟರೆ ಇದು ನಾಚ್ಕೋತೈತೆ. ಅಲ್ಲಿ ಹಂಗೆ ಬರಬೇಕಾದ್ರೆ ಹಸು ಕಾಣಿಸ್ತು, ಅದಕ್ಕೆ ಹುಲ್ ತಿನ್ನಬೇಕು ಅನಿಸ್ತು, ಅದಕ್ಕೆ ಕಿತ್ಕೋತಾ ಇದ್ದೀನಿ. ಯಾವ್ದು ಕಿತ್ಕೋಬೇಕು ಅಂತ ಯೋಚನೆ ಐತೆ, ಹಂಗೆ ಬಂದೆ. ಬಟ್ ನಮ್ಮನೇಲಿ ಎಲ್ಲೂ ಹಸು ಇಲ್ಲ, ನೋಡಿದ್ರೆ ತಿನ್ನಿಸ್ಬೇಕು ಅನಿಸುತ್ತೆ, ತಿನ್ನಿಸ್ತಾ ಇದ್ದೀನಿ. ಅದ್ರ ಕಂಡ್ರೆ ಪ್ರೀತಿ, ಅದಕ್ಕೆ ತಲೆ ಸವರ್ತಾ ಇದ್ದೀನಿ. ಅದಕ್ಕೆ ಹಂಗೆ ಬಾಯಿ ಹೇಳ್ಬಿಟ್ಟು ಬಂದೆ. ಈ ಹಸು ತಿಂತು, ಈ ಹಸು ತಿನ್ಸೋಣ ಅಂತ ಕಿತ್ಕೊಂಡ್ಬರ್ತಾ ಇದ್ದೀನಿ. ಈ ಹಸು ತಿನ್ನುತ್ತೋ ತಿನ್ನಲ್ವೋ ಗೊತ್ತಿಲ್ಲ. ಪರವಾಗಿಲ್ಲ, ನಾನು ನೋಡಿ ಎದ್ದೊಳ್ತು. ಅದಕ್ಕೆ ನನ್ನ ಕಂಡ್ರೆ ಭಯನೋ ನನಗೆ ಅದು ಕಂಡ್ರೆ ಭಯನೋ ಒಂದು ಗೊತ್ತಾಗ್ತಿಲ್ಲ. ಪರವಾಗಿಲ್ಲ, ಇದು ಲಾಸ್ಟಲ್ಲಿ ತಿಂತು. ಏ ತಿನ್ನೋ, ಬೀಳ್ಸ್ಬೇಡ. ಅದು ತಿಂತು, ಅದು ನೋಡು, ಅದು ನೋಡ್ತಾ ಇದ್ದು ನನ್ನ. ಅದಕ್ಕೂ ತಿನ್ನಿಸ್ಬೇಕು ಅನಿಸ್ತು, ಹೋಯ್ತಾ ಇದ್ದೀನಿ. ಅದು ನನ್ನ ಕಣ್ಣು ನಾಚಿಕೊಂಡು ಹೋಯ್ತೈತೆ, ಅದು ತಿಂತಾ ಇಲ್ಲ. ನಾನು ಎಷ್ಟು ಸತಿ ತಿನ್ನೋ ಅಂತ ಹೇಳಿದ್ರು ಅದು ತಿಂತಾ ಇಲ್ಲ. ಹಬ್ಬ ಕಡೆಗೂ ತಿಂತು. ಅಮ್ಮ ಬೈತಾಯಿದ್ರು ಮನೆಗೆ ಹೋಗೋಣ ಬಾ ಅಂತ, ಆದರೂ ತಿನ್ಸೋಣ ಅಂತ ಬಂದೆ. ತಿಂತು. ಅದಕ್ಕೂ ಟಾಟಾ ಹೇಳಿ ಓಡಿ ಬಂದೆ, ಭಯ ಆಗೋಯ್ತು. ಕಡೆಗೆ ಸುತ್ತಾಡ್ಕೊಂಡು ಬಂದ್ವಿ, ಅಮ್ಮ ಬಂತು. ಸಾಕಾಗೋಯ್ತು, ಕುತ್ಕೊಂಡಿದ್ದೀನಿ.
ಹೊಟ್ಟೆ ಉರ್ಕೊಂಬಾರ್ದು, ಹಿಂಗಿರ್ಬೇಕಿತ್ತು.
ನೀರಂದರೆ ಯಾರಿಗೆ ಇಷ್ಟ ಇಲ್ಲ? ನನಗೂ ನೀರಂದರೆ ಇಷ್ಟ, ಆದರೂ ಭಯದಲ್ಲಿ ಇಳಿದೆ. ಅದರಲ್ಲಿ ಹಾವು, ಮೀನು, ಏಡಿ ಏನಾದರೂ ಕಚ್ಚುತ್ತೆ ಅಂತ ಹಾಗೆ ಆಡ್ತಾಯಿದ್ದೀನಿ. ಧೈರ್ಯ ಮಾಡಿ ಇಳಿದೆ. ಅಲ್ಲಿರೋ ಮರನೂ ಬಿದ್ದೋಗ್ಬಿಟ್ಟೈತೆ. ಭಯ ಆಯಿತು, ಕೈ ತೊಳ್ಕೊಂಡು ಇನ್ನೊಂದು ಕಡೆ ಬರೋಣ ಅಂತ ಎದ್ದು ಬಂದೆ. ಇಲ್ಲೂ ಆಡ್ತಾಯಿದ್ದೀನಿ. ಹಾಗೆ ಬರಬೇಕಾದ್ರೆ ದೊಡ್ಡ ಮರ ಬಿದ್ದಿತ್ತು. ಅವಾಗೆಲ್ಲ ಮರಕೋತಿ ಆಟ ಆಡ್ತಿದ್ರಂತೆ. ನನಗೆ ಆಡೋಕ್ಕೆ ಬರಲ್ಲ, ಆದರೆ ಮುರಿದೋಗಿರೋ ಮರದ ಮೇಲಾದರೂ ಆಡೋಣ ಅಂತ ಹಂಗೆ ಬಂದೆ. ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಭಯ ಆಯ್ತಿತ್ತು, ಆದರೂ ಆಡ್ತದಿಲಿ ನಂದೆ. ಊರಿಂದ ಅಣ್ಣ ಬಂದ. ರಾಖಿ ಕಟ್ಟೋಣ ಅಂತ ಫೋನ್ ಮಾಡಿದೆ, ಅವ್ನು ಬರಲ್ಲ, ತುಂಬ ಬ್ಯುಸಿ ಇದ್ದೀನಿ ಮಾ ಅಂತ ಹೇಳ್ತಾ ಇದ್ದ. ಆದರೂ ಸರ್ಪ್ರೈಸಾಗಿ ಬಂದ. ತುಂಬ ಖುಷಿ ಆಯಿತು. ಅಣ್ಣ ನೋಡಿ, ಅವ್ನು ನೋಡಿ ಆಗಲೇ ಒಂದು ತಿಂಗಳಾಯಿತು. ಇವತ್ತು ನೋಡಿದ್ನಲ್ಲ ಅಣ್ಣ, ತುಂಬ ಖುಷಿಯಾಗೋಯ್ತು. ಅಲ್ಲಿಂದ ಓಡಿದೆ.
ಸುಸ್ತಾಗೋಯ್ತು.
ಹಂಗೆ ಅಲ್ಲಿ ಬರ್ತಿರ್ಬೇಕಾದ್ರೆ ಸೀಬೆ ಮರ ಕಾಣ್ತು. ಅಮ್ಮ ಸೀಬೆಕಾಯಿ ಕಿತ್ಕೊಟ್ರು. ಅದನ್ನು ತಿನ್ಕೊಂಡು ಮನೆ ಕಡೆ ನಾನು ಅಣ್ಣ ಹೋಗ್ತಾಯಿದ್ದೀವಿ. ಹಾಗೆ ಹಂಗೆ ಗಾಡೀಲಿ ವೀಡಿಯೋ ಮಾಡಿಕೊಂಡು ಇಲ್ಲೊಂಥರ ಮೋಡ ಕವಿದ ವಾತಾವರಣ ಆಗೈತೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.